Here in Bangalore since eight years. So uh, my main concern is actually drug ma drug mafia. ಅದು ತುಂಬ ಜಾಸ್ತಿ ಆಯಿತು ಇಲ್ಲಿ ಕರ್ನಾಟಕ ಎಲ್ಲ. ಇದು ಕರ್ನಾಟಕ ಎಲ್ಲ ಅಷ್ಟು ಅಲ್ಲ, ಇಂಡಿಯಾ ಪೂರಾ ಇಂಡಿಯಾ ಜಾಸ್ತಿ ಆಯಿತು. ಇದು ಸ್ಟಾಪ್ ಮಾಡೋದಕ್ಕೆ ಸ್ಟೇಟ್ ಗೌರ್ಮೆಂಟಿಗೆಲ್ಲ ತುಂಬ ಲಿಮಿಟೇಷನ್ಸ್ ಇದೆ. ಅನ್ನ drug mafia is just like you know very it's a biggest terrorism. ನಾವು ಬಾಂಬಿಂಗ್ ಫೈರಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಡೆತ್ ಆಗುತ್ತೆ, ಅಷ್ಟು ಜ ಡೆತ್ ಬರಲ್ಲ, ಆಗಲ್ಲ. ಸೊ ಇಲ್ಲಿ ಬಂದು ತುಂಬ ಜಾಸ್ತಿ ಡೆತ್ ಇದೆ. And uh, Narendra Modi ji should uh, look into this very seriously, and uh, if he, if he is a real patriot or if he is a real Rajya Snehi, then he only can stop this. And uh, Rahul Gandhi also should uh, you know address this issue inside the parliament, because most of the youngsters are uh, you know uh, they, they are in trouble now. Nobody is there to help us. And the other thing is, in Karnataka ಜಾತಿ ಜಾತಿ ವಿಷಯಗಳು ಮತ್ತು ಬಸವಣ್ಣ ಸಿದ್ಧಾಂತ ನಮಗೆ ಗೊತ್ತು. ಬಸವಣ್ಣ ಸಿದ್ಧಾಂತ ಇಲ್ಲಿ ಕರೆಕ್ಟ್ ಯಾರು ಪ್ರಮೋಟ್ ಮಾಡಲ್ಲ. ಬಸವಣ್ಣ ಅಂದರೆ ನಮ್ಮ ಯಥಾರ್ಥ ಧರ್ಮ ಪ್ರಚಾರಕರವರು. ಅದೇ ಚಿಂತೆ ನಮ್ಮ ಇಲ್ಲ ಎಲ್ಲ ಪೊಲಿಟಿಷಿಯನ್ಸ್ನು ಇರಬೇಕು. ಇದು ದೇವರು ಬೇರೆ, ನಮ್ಮ ನಾವು ಬೇರೆ, ಜಾತಿ ಬೇರೆ, ಹತ್ರ ಹಾಕೋದು ಧರ್ಮ ಅಲ್ಲ. ಮತ್ತು and also other thing is, our people are facing main two disease, chakra stroke and you know aura stroke and chakra paralysis. ಈ ಚಕ್ರ ಪ್ಯಾರಾಲಿಸಿಸ್ ಬಂದಾಗ ನಮ್ಮ ಮೊಬೈಲ್ ಫೋನ್ ಅಪ್ಲಿಕೇಶನ್ ಏನು ವರ್ಕ್ ಆಗಲ್ಲ ಅಂದ್ರೆ ಏನಾಗುತ್ತೆ, ಅದೇ ಥರ ನಮ್ಮ ಯೂಸ್ಲೆಸ್ ಆಗುತ್ತೆ. ಓರಾ ಸ್ಟ್ರೋಕ್ ಬಂದಾಗ ನಮಗೆ ಬಾಡಿಲಿ ಪವರ್ ಇಲ್ಲ ಅಂದರೆ ಇದು ನಮ್ಮ ಇದು ಮೊಬೈಲ್ ಪವರ್ ಇಲ್ಲ ಅಂದ್ರೆ ಏನಾಗುತ್ತೆ, ಸೇಮ್ ಇದಲ್ಲೇ ಆಗುತ್ತೆ. ಇದು ಬಂದು ಎಲ್ಲ ಪೊಲಿಟಿಷಿಯನ್ಸ್ನು ಈ ಪ್ರಾಬ್ಲಮ್ಸ್ ಇದೆ. ಪೊಲಿಟಿಷಿಯನ್ಸ್ ಈ ಪ್ರಾಬ್ಲಮ್ ಇರಂದ್ರೆ ಈ ಚಕ್ರ ಇದು ಪ್ಯಾರಾಲಿಸಿಸ್ ಓರಾ ಸ್ಟ್ರೋಕ್ ಜಾಸ್ತಿ ಇದೆ. ಮೋದಿಜಿಗೆ ಇದೆ ಈ ರೋಗ ಇದೆ. ಮತ್ತು ಬೇರೆ ವಿಷಯ ಬಂದು ಮೋದಿಜಿಗೆ ಯಾರ ಪೂಜೆ ಮಾರನೋ ಏನು ಮಾಡಬೇಕು ಅಂತ ಅವ್ರಿಗೂ ಗೊತ್ತಾಗಲ್ಲ. ಅವರು ಸುಮ್ಮನೆ ರಾಮ ಪೀಛೆ ಇದೆ, he he behe he you know he gone with Rama ಸಾಧನ ಅಂದವರು. ರಾಮ ನಾ ರಾಮಕ್ಕೆ ಆಪೋಸಿಟ್ ಅಲ್ಲ, ರಾಮ ರಾಮ ಪೂಜಾ ರಾಮಾಯಣದಕ್ಕೆ ಏನು ನಾನು ಆಪೋಸಿಟ್ ಅಲ್ಲ. ಅನ್ನ ಕುಲದೇವತೆ ಪೂಜೆ ಮಾಡೋದಕ್ಕೆ ಮಾಡದೆ ಇವರು ಬಂದು ಏನು ಮಾಡಿಯೋದು, ಇವರು ರಾಮ ಪೂಜೆ ಮಾಡಿದ್ರು. ರಾಮ ಪೂಜೆ ಮಾಡಿ ಏನಾಗತ್ತೆ ಅಂದರೆ ಜನಗಳಿಗೆ ಗೊತ್ತಾಗಬೇಕು. ರಾಮ ಬಂದು ஒரு ಶಾಪಮೋಷ ಕ್ಕಾಗಿ ಈ ಭೂಮಿಲಿ ಬಂದದ್ದು. ಅವರೆಲ್ಲ ಎಲ್ಲ ಪೈನ್ಸ್ ಆ್ಯಂಡ್ ಈ ಅವರೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿ ಅಣ್ಣ ಅವರೇ ಪೂಜೆ ಮಾಡಿರೋದು ಕರೆಕ್ಟ್ ತಾಂತ್ರಿಕ ವಿಧಿ ಪ್ರಕಾರ ಅದು ತುಂಬ ದೋಷ. ಅದು ರಾಮನ ಪೂಜೆ ಮಾಡಿ ಅಲ್ಲಿ ಏನೇನಾಗುತ್ತೆ ಅಂತ ಮೋದಿ ನೋಡೋ ಜನಗಳಿಗೆ ಗೊತ್ತಾಯಿತು. ಇವತ್ತು U K Prime Minister Rishi Sunak also is facing more problem ನಾವು. ಸೊ ನೀವು ಫಸ್ಟ್ ಒಂದು ಕರೆಕ್ಟ್ ಆಧ್ಯಾತ್ಮಿಕ ಬೇಸ್ ಇರಬೇಕು, ನಿಮ್ಮದು ಸೂಕ್ಷ್ಮ ಶರೀರ ಸ್ಟ್ರಾಂಗ್ ಆಗಬೇಕು. ಇವತ್ತು ನಮ್ಮ ಸೂಕ್ಷ್ಮ ಶರೀರ ಸ್ಟ್ರಾಂಗ್ ಮಾಡೋದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂದರೆ ಯಾರಿಗೂ ಅದು ಗೊತ್ತಿಲ್ಲ. ಇದು ಒಂದು ಪಂಡಿತ ಮತ, ನಮ್ಮ ಎಲ್ಲರೇ ಚೀಟ್ ಮಾಡ್ತೀನಿ, ಆ ಪೂಜೆ ಮಾಡಿ ಈ ಪೂಜೆ ಮಾಡಿ, ಇಲ್ಲೇ ದೇವರ ಹತ್ರ ಹೋಗಿ. ಇಲ್ಲಿ ನೋಡಿ, ನಮ್ಮ ನಾನು ಮುಂದೆ ಇಲ್ಲಿ ಟೂ ತೌಸಂಡ್ ಏಯ್ಟೀನ್ ಬಂದು ನಮ್ಮ ದೇವಗೌಡಜಿ ವಿಷಯ ಅದು ಏನಾಗುತ್ತೆ, ಅವರ ಫ್ಯಾಮಿಲಿಯಲ್ಲಿ ರಾಹು ದೋಷ ಸುಮ್ ತುಂಬ ಜಾಸ್ತಿ ಇದೆ. ಅದೆಲ್ಲ ನಾನು ಕರೆಕ್ಟ್ ಅದು ಮಾಡಿಕೊಟ್ಟಿದ್ದು, ಅದು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅದು ಪಬ್ಲಿಷ್ ಮಾಡಿ. ಅದು.
ಇಲ್ಲಿ ಜನ ಏನು ಮಾಡಬೇಕು ಅಂತೀರ?
ಜನ ಬಂದು ಅವರು ಯಾಕೆ ಇಲ್ಲಿ ಭೂಮಿಯಲ್ಲಿ ಬಂದದು, ಅವ್ರಿಗೆ ಅವ್ರು ಏನು ಮಾಡಬೇಕು ಅಂತ ಅವ್ರಿಗೂ ஒரு ஒரு ಕರೆಕ್ಟ್ ಸ್ಪಿರಿಚುವಲ್ ಬೇಸ್ ಬೇಕು. ಇದು ರಿಲಿಜಿಯನ್ தான் ಡಾಮಿನೇಟ್ ಮಾಡ್ತೀನಿ. ರಿಲಿಜಿಯನ್ ಬೇರೆ, ಸ್ಪಿರಿಚುವಾಲಿಟಿ ಬೇರೆ ಎಂದ ಒಂದು ಸತ್ಯ.
ಓಕೆ, ಸ್ಪಿರಿಚುವಾಲಿಟಿ ಮಾಡಿದ್ರೆ ಸರಿ ಹೋಗುತ್ತೆ ಅಂತೀರಾ ನೀವು?
ಸ್ಪಿರಿಚುವಾಲಿಟಿ ಮಾಡಿ ಅವರು ನಮ್ಮ ಋಷಿ ವಿದ್ಯೆ ಫಾಲೋ ಮಾಡಬೇಕು. ಪಂಡಿತ ವಿದ್ಯೆ ಫಾಲೋ ಮಾಡಿ ಅಲ್ಲ ನಮಗೆ ನಾಶಮೇ ಆಗುತ್ತೆ. ಇದು ತ ನರೇಂದ್ರ ಮೋದಿയിಲೂടെ ನಮ್ಮ ಜನಗಳು ನೋಡಿಯೋದು. ಅರ್ಥ ಆಯ್ತಾ? ಇದು.